Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಸೂರ್ಯ, ಮೀನಾ ಊಟ ಮಾತ್ರ ತುಂಬ ಚೆನ್ನಾಗಿತ್ತಮ್ಮ, ಫುಲ್ ಆಗಿಬಿಡ್ತು, ಎಲೆಟ್ಕೆ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಆಗ ಈ ಕಡೆ ಮಂಜ ಇದ್ದನು, ಬಾವಾ ಬಾವಾ ಜ್ಯೂಸ್ ಇದೆ, ಜ್ಯೂಸ್ ಕುಡಿದ್ಬಿಡಿ ಬಾವಾ ಅಂತ ಹೇಳಿ ಹೇಳ್ತಾನೆ. ಬೇಡ ಕಣೋ ಜ್ಯೂಸು, ನನಗೆ ಎಲೆಡ್ಕೆ ಬೇಕಾಗಿತ್ತೀಗ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ ಕನಕ ಇದ್ದಳು, ಮಾವ ಇದೇನು ಮದುವೆ ಮನೆ ಆಯಿತಾ ಅಂತ ಹೇಳಿ ಕೇಳ್ತಾಳೆ. ಆ ರೇಂಜಿಗೆ ಇತ್ತಮ್ಮ, ಸಖತ್ತಾಗಿತ್ತು ಊಟ, ಸರಿಯಾಗಿ ತಗೊಂಡ್ಬಿಟ್ಟೆ, ಈಗ ಸರಿಯಾಗಿ ಒಂದು ನಿದ್ದೆ ಬರ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ರಿ ನಿದ್ದೆ ಬರ್ತಾ ಇದೆಯಾ ಅಂತಂದಾಗ, ಹೌದಮ್ಮ, ಎಲ್ಲಿ ಚಾಪೆ ಎಲ್ಲಿದೆ ಅಂತ ಹೇಳಿ ಕೇಳ್ತಾನೆ. ಏನು ಚಾಪೆನಾ ಅಳಿಯಂದ್ರೆ ಏನು ಹೇಳ್ತಾ ಇದ್ದೀರಾ, ಚಾಪೆ ಏನಕ್ಕೆ ಅಂತ ಕೇಳಿ, ಏ ಇಲ್ಲಮ್ಮ ಸರಿಯಾಗಿ ನಿದ್ದೆ ಊಟ ಮಾಡಿಬಿಟ್ನಲ್ವಾ, ಇವಾಗ ನಿದ್ದೆ ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ ಅಂತ. ಏನೋ ಇಲ್ಲೇ ಮಲ್ಕೊಳ್ತೀರಾ? ಹೌದು ಅತ್ತೆ, ಸಖತ್ತಾಗಿ ನಿದ್ದೆ ಬರ್ತಿದೆ. ಅಯ್ಯೋ ಬೇಡ ಅಳಿಯಂದರೆ, ನಿಮಗೆ ಕೆಲಸ ಇದೆ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಅತ್ತೆ ಯಾವುದೂ ಬಂದಿಲ್ಲ, ಏನೂ ಕೆಲಸ ಬಂದಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೌದು ಫೋನಲ್ಲಿ ನಂದು, ಫೋನಲ್ಲಿ ನಂದು ಅಂತ ಸೂರ್ಯ ಹೇಳಿದಾಗ, ಹೌದಲ್ವಾ ಅಳಿಯಂದ್ರು ಫೋನಲ್ಲೇ ಫೋನಲ್ಲೇ ಅಳಿಯಂದ್ರು ಅಂತ ಹೇಳಿ ಮನೆ ತುಂಬ ಹುಡುಕಾಡ್ತಾ ಇರ್ತಾರೆ. ಆಗ ಮೀನಾ ಇದ್ದವಳು, ಅಮ್ಮ ಆ ಫೋನು ಅವ್ರ ಕೈಯಲ್ಲೇ ಇದೆ, ಯಾಕಮ್ಮ ಈಗ ಆಡ್ತಿದ್ಯಾ ಅಂತ ಹೇಳಿ ಮೀನಾ ಕೇಳಿದಾಗ, ತುಂಬಾ ಟೆನ್ಷನ್ ಟೆನ್ಷನಲ್ಲಿ ಇರೋದು ನಾನು ನೋಡಿಬಿಟ್ಟು ಸೂರ್ಯನು ಕೂಡ, ಹೌದು ಅತ್ತೆ ನಾನು ಬಂದಿದ್ದರಿಂದ ನೋಡ್ತಾ ಇದ್ದೀನಿ, ನೀವು ತುಂಬಾ ಟೆನ್ಷನಲ್ಲಿದ್ದೀರಾ, ಯಾಕತ್ತೆ ಏನಾಯಿತು ಅಂತ ಹೇಳಿ ಕೇಳ್ತಾನೆ. ಅದು ಅಳಿಯಂದರೆ ಅದು ಅಂತ ಹೇಳಿ ಹೇಳೋದಕ್ಕೆ ಬಂದಾಗ ಮೀನಾ ಹೊಡಿತಾಳೆ. ಆಗ ಇಲ್ಲಪ್ಪ ಹೊಟ್ಟೆ ಹಸ್ಕೊಂಡಿದ್ದೀನಿ, ಊಟ ಮಾಡಬೇಕಲ್ವಾ, ಊಟ ಮಾಡಿಲ್ಲ ಅದಕ್ಕೆ ಅಂತ ಹೇಳಿ ಮೀನಾನು ಕೂಡ ಹೇಳ್ತಾಳೆ. ಹೌದಾ ಸರಿ ನಾನು ಮಲ್ಕೊಳ್ತೀನಿ, ನೀವು ಹೋಗಿ ಊಟ ಮಾಡೋಗ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೀನಾ ಆ ರೂಮ್ಗೆ ಹಾಸ್ಬಿಡಮ್ಮ, ಅಲ್ಲಿ ಗಾಳಿ ಚೆನ್ನಾಗಿ ಬರುತ್ತೆ, ಅಲ್ಲಿ ಮಲ್ಕೊಂಬಿಡ್ತೀನಿ ಅಂತ ಹೇಳ್ಬಿಟ್ಟು ರೂಮಲ್ಲಿ ಚಾಪೆ ಹಾಸ್ಕೊಡೋದಕ್ಕೆ ಮೀನಾ ಓಡೋಡಿ ಹೋಗ್ತಾಳೆ. ಅಕ್ಕ ದಿಂಬನ್ನ ಇನ್ನೊಂದು ತಗೊಂಡೋಗೆ ಅಂತ ಕನಕ ಹೇಳಿದಾಗ, ಹೇ ಬೇಡ ಕಣೆ ಒಂದೇ ಸಾಕು ಅಂತ ಹೇಳಿ ಮೀನಾ ಹೇಳ್ತಾಳೆ. ಓ ಒಂದೇ ದಿಂಬಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂತ ಹೇಳಿ ಕನಕ ಕೇಳ್ತಾಳೆ. ಏಯ್ ಇವಳೊಬ್ಳು ಬಾರೆ ಅಂತ ಹೇಳ್ಬಿಟ್ಟು ಕುಸುಮ ಕುಸುಮ ಈ ಕಡೆ ಕನಕನ ಕರ್ಕೊಂಡು ಹೋಗ್ತಾರೆ. ಹೌದು ಬಾವು ಮನೆಗೆ ಬಂದಿರೋದಕ್ಕೆ ಇವರೆಲ್ಲ ಯಾಕೆ ಹಿಂಗೆ ಆಡ್ತಾ ಇದ್ದಾರೆ, ಬಂದರು ಊಟ ಮಾಡಿದ್ರು ಮಲ್ಕೊಂಡ್ರು ಹೋಗ್ತಾರಪ್ಪ, ಅದಕ್ಕೆ ಯಾಕೆ ಇವ್ರು ಹೀಗೆಲ್ಲ ಆಡ್ತಿದ್ದಾರೆ? ಇಲ್ಲ ಇದನ್ನು ತಿಳ್ಕೊಳ್ಳೇಬೇಕು, ಮೀಟಿಂಗ್ ಮಾಡಲೇಬೇಕು, ಒಂದು ಕ್ವಾರ್ಟ್ರು ಎಕ್ಸ್ಟ್ರಾ ಬೇಕೇ ಬೇಕು ಅಂತ ಹೇಳಿ ಮಂಜ ಹಾಡನ್ನು ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಮನೋಜ ಕೆಲಸ ಬಿಟ್ಬಿಟ್ಟು ಮನೆಗೆ ಬರ್ತಾನೆ. ಮನೆಗೆ ಬಂದಿದ್ದನ್ನು ನೋಡ್ಬಿಟ್ಟು ಶಾಂತಿ, ಏನಪ್ಪ ಮನೋಜ ಯಾಕೋ ಇಷ್ಟು ಬೇಗ ಬರ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ, ಕೆಲಸ ಆಯ್ತಾ? ಹೌದಮ್ಮ ಎಲ್ಲನೂ ಕೆಲಸ ಆಗೋಗ್ಬಿಡ್ತು, ಎಲ್ಲ ಮುಗ್ದೋಗ್ಬಿಡ್ತು ಅಂತ ಹೇಳಿ ಮನೋಜ ತುಂಬಾ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಹೌದು ಕಣೋ ನನಗೆ ಗೊತ್ತು, ನೀನು ಎಷ್ಟು ಬುದ್ಧಿವಂತ ಅನ್ನೋದು ನನಗೆ ಗೊತ್ತು, ಎಲ್ಲರೂ ದಿನ ಪೂರ್ತಿ ಮಾಡೋ ಕೆಲಸನ ನೀನು ಅರ್ಧದಿಂದಲೇ ಮಾಡ್ತೀಯ ಅಂತ ನನಗೆ ಗೊತ್ತು ಕಣೋ, ಇರೋ ನೀನು ತುಂಬ ಬಾಡೋಗಿದ್ಯಾ, ಒಂದು ಜ್ಯೂಸ್ ತಂದು ಕೊಡ್ತೀನಿ ಇರೋ ಅಂತ ಹೇಳಿ ಜ್ಯೂಸ್ ಮಾಡೋದಕ್ಕೆ ಓಡಾಡ್ತಾ ಇರ್ತಾಳೆ. ಅಯ್ಯೋ ಅಮ್ಮ ಅದೆಲ್ಲ ಬೇಡ, ಬಾರಮ್ಮ ಇಲ್ಲಿ ನಿನ್ನ ಹತ್ರ ಮಾತಾಡಬೇಕು, ಬಾರಮ್ಮ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಸೋಫಾ ಮೇಲೆ ಕೂರಿಸ್ಬಿಟ್ಟು ತೊಡೆ ಮೇಲೆ ಮಲ್ಕೊಳ್ತಾನೆ. ಅಮ್ಮ ನಾನು ಮಾಡ್ತಿದ್ದ ಕೆಲಸ ಹೋಯ್ತಮ್ಮ, ನನ್ನ ಕೆಲಸ ಮುಗ್ದೋಯ್ತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಮನೋಜ, ಏನೋ ಹೇಳ್ತಾ ಇದ್ಯಾ? ಈ ಕೆಲಸನೂ ಹೋಗ್ಬಿಡ್ತಾ, ಈ ಕೆಲಸನೂ ಬಿಟ್ಬಿಟ್ಟೆನೋ, ಏನೋ ಹೇಳ್ತಾ ಇದ್ಯಾ, ಯಾವ ಕೆಲಸನೂ ಮಾಡೋಕ್ಕಾಗಲ್ವೇನೋ ನಿನಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ನಾನು ಯಾಕಮ್ಮ ಇಷ್ಟೊಂದು ಓದಿಸ್ದೆ, ಓದದೇ ಇರೋರೆ ಇವತ್ತು ಆರಾಮಾಗಿ ಚೆನ್ನಾಗಿದ್ದಾರೆ, ನಾನು ಎಷ್ಟೆಲ್ಲ ಓದಿದ್ದೀನಿ, ಆದರೆ ನನಗೆ ಯಾವ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಯಾಕೋ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯಾ, ಅಯ್ಯೋ ದೇವ್ರೇ ಯಾಕಪ್ಪ ನನ್ನ ಮಗನಿಗೆ ಈ ರೀತಿ ಎಲ್ಲ ಆಗಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಅಮ್ಮ, ನಾನು ಮಾಡ್ತಾ ಇದ್ದ ಕೆಲಸದಲ್ಲಿ ಕಸ್ಟಮರು ನನ್ನನ್ನು ಅವ್ರ ಮನೆ ಕೆಲಸದವ್ರ ಥರ ನೋಡ್ತಾಯಿದ್ರು. ಚಿಕನ್ ತಂಬ, ಮಟನ್ ತಂಬ, ಅದರಲ್ಲೂ ಅವ್ರ ಹೆಂಡ್ತಿ ನನಗೆ ಪುದೀನ ಸೊಪ್ಪು ತಂಬ ಅಂತ ಎಲ್ಲ ಹೇಳಿದ್ರಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಯಾಕಪ್ಪ ದೇವ್ರೆ ನನ್ನ ಮಗನ ಬಾಳಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ದೇವ್ರ ಹತ್ರ ಶಾಂತಿ ಬೇಡ್ಕೊಳ್ತಿರ್ಬೇಕಾದ್ರೆ, ನೋಡಮ್ಮ ನಿನಗೆ ಕೇಳಿರೋಳಿಗೆ ನಿನಗೆ ಈಗ ಆಗ್ತಿರ್ಬೇಕಾದ್ರೆ ಆ ಜಾಗದಲ್ಲಿ ನಿಂತ್ಕೊಂಡು ಅದನ್ನು ನಿಭಾಯಿಸಿ ನನಗೆಷ್ಟು ಕಷ್ಟ ಆಗಿರ್ಬೇಡ, ನನಗೆಷ್ಟು ತೊಂದರೆ ಆಯಿತು ಗೊತ್ತೇನಮ್ಮ ಅಂತ ಹೇಳ್ತಾ ಇರ್ಬೇಕಾದ್ರೆ, ನನಗೆ ನಮ್ಮ ಬಾಸು ನಿನ್ನಿಂದ ಮೂವತ್ತು ಕಾರ್ಲ್ ಸೇಲ್ ಆಗೋದು ಲಾಸ್ ಆಯಿತು, ನೀನು ಕೆಲ್ಸಕ್ಕೆ ಬರೋದೇ ಬೇಡ ಅಂತ ಅಂದುಬಿಟ್ರಮ್ಮ, ನನಗೆ ತುಂಬಾ ಬೇಜಾರಾಯಿತು, ಅದಕ್ಕೆ ಹೇಳೋದು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡಬಾರ್ದು ಅಂತ, ನಾನೇ ಓನಾಗಿ ಬಿಸ್ನೆಸ್ ಮಾಡ್ತೀನಿ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶಾಂತಿ ಇದ್ದವರು, ಹೌದಪ್ಪ ಬಿಸ್ನೆಸ್ ಮಾಡುವಂತೆ, ಫಸ್ಟು ಈಗ ಸಾಲ ತೀರಿಸು, ಸಾಲ ಹೇಗೆ ತೀರ್ಸೋದು ಅಂತ ಯೋಚನೆ ಮಾಡಿ ಸಾಲ ತೀರಿಸು, ಆಮೇಲೆ ಬಿಸ್ನೆಸ್ ಮಾಡೋದಕ್ಕೆ ಸಾಲ ಮಾಡಿದ್ರಾಯ್ತು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ನೋಡ ಮನೋಜ, ನೀನು ಕೆಲಸ ಬಿಟ್ಟು ಬಂದಿರೋದು ಮನೇಲಿ ಯಾರಿಗೂ ಗೊತ್ತಾಗಬಾರ್ದು ಕಣೋ, ಎಲ್ಲರೂ ಕೂಡ ನೀನು ಕೆಲ್ಸಕ್ಕೆ ಹೋಗ್ತಿಲ್ಲ ಅಂತ ಈಗಾಗಲೇ ಎಷ್ಟು ಮಾತಾಡ್ತಾ ಇದ್ದಾನೆ. ಇನ್ನೂ ಆ ಸೂರ್ಯ ಮಾತು ಮಾತಿಗೂ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೀನು ಕೆಲಸ ಇಲ್ಲದೆ ಈಗ ಕುತ್ಕೊಂಡಿದ್ಯಾ ಅಂದರೆ ನಮ್ಮ ಕತೆ ಅಷ್ಟೇ ಮುಗೀತು ಅಂತ ಹೇಳಿ ಸೂರ್ಯ ಹೇಳ್ತಾ, ಏನಮ್ಮ ಹೀಗೆ ಹೇಳ್ತಾ ಇದೆಯಾ, ನಾನು ಕೆಲಸ ಹೋಯ್ತು ಅಂತ ಹೇಳಿ ರೋಹಿಣಿಗೂ ಹೇಳೋದು ಬೇಡವಾ ಅಂತಂದಾಗ, ಬೇಡ ಕಣೋ, ಕೆಲಸ ಇಲ್ದೇ ಮನೇಲಿ ಗಂಡ ಕುತ್ಕೊಂಡಿರ್ತಾನೆ ಅಂದರೆ ಯಾವ ಹೆಣ್ಣು ಕೂಡ ಮರ್ಯಾದೆ ಕೊಡೋದಿಲ್ಲ, ಅದರಲ್ಲೂ ಅವಳು ದುಡಿಯೋ ಹೆಣ್ಣು ಕಣೋ, ಅವಳ ಮುಂದೆ ನಿನಗೆ ಮರ್ಯಾದೆ ಏನೂ ಸಿಗೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಬೇಡ ಹೇಳ್ಬೇಡ ಕಣೋ, ಮುಖ್ಯವಾಗಿ ಈ ವಿಚಾರ ರೋಹಿಣಿಗೆ ಗೊತ್ತಾಗಲೇಬಾರ್ದು ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಅಮ್ಮ, ರೋಹಿಣಿ ಅಂಥವಳಲ್ಲ, ಲಾಸ್ಟ್ ಟೈಮು ನನ್ನ ಕೆಲಸ ಹೋಗಿತ್ತು ಅಂದಾಗ ಅವಳು ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಂಡೇ ಇರಲಿಲ್ಲ ಗೊತ್ತಾ ಅಂತ ಹೇಳಿ ಮನೋಜ ಹೇಳ್ತಾನೆ. ಅಯ್ಯೋ ಅದು ಆಗ ಕಣೋ, ಮದುವೆಗಿನ್ನ ಮುಂಚೆ, ಈಗ ನಿನ್ನ ಮದುವೆ ಆಗಿದೆ ಕಣೋ, ಯಾಕೋ ಅರ್ಥ ಆಗ್ತಿಲ್ಲ ನಿನಗೆ, ಸರಿ ತುಂಬಾ ಸುಸ್ತಾಗಿದೆಯಾ, ಜ್ಯೂಸ್ ತರ್ತೀನಿ ಇರು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಮನೋಜ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಸೋಫಾ ಮೇಲೆ ಮಲ್ಕೊಂಡಿರ್ತಾನೆ. ಅಲ್ಲಿಗೆ ರೋಹಿಣಿ ಬರ್ತಾಳೆ. ಮಾಮ್ಸ್ ಏನು ಇಷ್ಟು ಬೇಗ ಮನೆಗೆ ಬಂದುಬಿಟ್ಟಿದ್ದೀರಾ ಅಂತ ಹೇಳಿ ಕೇಳಿದಾಗ, ಹೌದು ಕೆಲಸ ಎಲ್ಲ ಮುಗೀತು ಬೇಗ, ಅದಕ್ಕೆ ಬಂದೆ. ಹೌದು ನೀನು ಹೋಗಿದ್ದ ಕೆಲಸ ಆಯಿತಾ, ನೋಡ್ಕೊಂಡು ಬಂದ್ಯಾ ಅಂತ ಹೇಳಿ ಕೇಳ್ತಾನೆ. ಯಾರನ್ನ ಏನ್ನ, ಅದೇ ಹೇಳಿದ್ದಲ್ಲ ಬೇರೆ ಎಲ್ಲೋ ಕೆಲಸ ಇದೆ ಹೋಗ್ತೀನಿ ಅಂತ, ಆಯಿತಾ ಅಂತ ಹೇಳಿದಾಗ, ಹೌದು ಎಲ್ಲ ಆಯಿತು, ಸಾರಿ ಮಾಮ್ಸ್, ನೀನು ಪಾರ್ಲರ್ ಹತ್ರ ಬರ್ತೀನಿ ಅಂದಿದ್ರೆ ನಾನು ಅಲ್ಲೇ ಇರ್ತಿದ್ದೆ ಅಂತ ಹೇಳಿ ಹೇಳ್ತಾನೆ. ಆಗ ಹೌದಾ ಪರವಾಗಿಲ್ಲ ಬಿಡು ಅಂತ ಹೌದು ಯಾಕೆ ಬಂದಿದ್ದೆ ಮಾಮ್ಸ್ ಅಲ್ಲಿಗೆ, ಏನಕ್ಕೆ ಬಂದಿದ್ದೆ ಅಂತ ಕೇಳಿದಾಗ, ಅಯ್ಯೋ ಕೆಲಸ ಬೇಗ ಮುಗ್ದಿತ್ತು, ನಿನ್ನನ್ನು ಲಂಚಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಯಾಕೆ ಮಾಮ್ಸ್ ತುಂಬಾ ಟಯರ್ಡ್ ಆಗಿದೆಯಾ, ಯಾಕೆ ಬೇಜಾರಲ್ಲಿದೆಯಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅವರಿಗೆ ತುಂಬ ಕೆಲಸ ಇತ್ತಂತಮ್ಮ, ಅದಕ್ಕೆ ತುಂಬಾ ಸುಸ್ತಾಗಿದ್ದಾನೆ, ಅದಕ್ಕೆ ನಾನು ಅವನಿಗೆ ಜ್ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ನೋಡು, ನೀನು ಯಾಕಮ್ಮ ತುಂಬಾ ಡಲ್ಲಾಗಿದೆಯಾ, ಬರ್ತಾ ಬರ್ತಾ ಇಬ್ಬರು ತುಂಬ ಡಲ್ಲಾಗ್ತಾ ಇದ್ದೀರಾ ಯಾಕೆ ಅಂತ ಈ ಕಡೆ ಶಾಂತಿ ಕೇಳಿದಾಗ, ಅಯ್ಯೋ ಅತ್ತೆ ತುಂಬ ಕೆಲಸ ಇತ್ತು ಅತ್ತೆ, ನನಗೂ ಕೂಡ ತುಂಬ ಸುಸ್ತಾಗಿದೆ ಅಂತ ಹೇಳಿ ಹೇಳ್ತಾಳೆ. ಹೌದಾ ನೋಡಮ್ಮ, ಆ ಮೀನಾ ಇದ್ದಿದ್ರೆ ಇಬ್ಬರಿಗೂ ಜ್ಯೂಸ್ ಮಾಡ್ಕೊಂಡು ಬಂದು ಕೊಡ್ತಾಯಿದ್ಲು, ನಾನು ಒಬ್ಬಳೇ ಅಲ್ವಾ, ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ನನಗೂ ಕೂಡ ತುಂಬಾ ಸುಸ್ತಾಗಿದೆ, ಇರು ಮಾಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾಳೆ. ಅಯ್ಯೋ ಅತ್ತೆ ಬೇಡ, ನಾನು ಮಾಡ್ಕೊಂಬರ್ತೀನಿ ಬನ್ನಿ ಅಂತ ರೋಹಿಣಿ ಕರೀತಾಳೆ. ಆಗ ನಿಂತ್ಕೊತಾಳೆ ಶಾಂತಿನೂ ಕೂಡ, ಅತ್ತೆ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಿ ಅಂತೆ ನಿಮ್ಮಂಥ ಅತ್ತೆನ ಪಡೆಯೋದಿಕ್ಕೆ. ಎಲ್ಲ ಹೆಣ್ಮಕ್ಳು ಹೊರಗೆ ದುಡ್ಡು ಬಂದರೂ ಕೂಡ ಮತ್ತು ಮನೇಲೂ ಕೂಡ ಕೆಲಸ ಮಾಡಬೇಕು, ಅಂಥದ್ರಲ್ಲಿ ನೀವು ನನಗೆ ರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀರಾ, ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅತ್ತೆ ಅಂತ ಹೇಳಿ ರೋಹಿಣಿ ಬೆಣ್ಣೆ ಹಚ್ಚುತ್ತಾ ಇರ್ತಾಳೆ. ಹೌದಮ್ಮ, ನೀನು ಮಾಡ್ತಾ ಇರೋದು ನಮ್ಮೊಳ್ಳೇದಕ್ಕೋಸ್ಕರನೇ ತಾನೆ, ನೀನು ನಿಂತ್ಕೊಂಡು ಅಷ್ಟೊಂದೆಲ್ಲ ಕೆಲಸ ಮಾಡಿ ಬರ್ತೀಯಾ, ಪಾರ್ಲರ್ ಇಂಪ್ರೂವ್ಮೆಂಟ್ಸ್ಗೋಸ್ಕರನೇ ತಾನೇ ನೀನು ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೌದು, ನಾವು ಇನ್ನೊಂದಿಷ್ಟು ಬ್ರಾಂಚ್ಗಳನ್ನು ಓಪನ್ ಮಾಡ್ತೀವಿ, ಆದರೆ ಈಗ ಸದ್ಯಕ್ಕೆ ನೀವು ಮಾಡಿರೋ ಸಾಲ ಎಲ್ಲ ತೀರಿಸ್ತೀವಿ, ಮನೋಜ್ ಕೂಡ ದುಡಿತಾ ಇದ್ದಾರೆ, ನಾನು ದುಡಿತಾ ಇದ್ದೀನಿ, ನಾವಿಬ್ಬರು ಸೇರಿಕೊಂಡು ಬೇಗ ಸಾಲ ತೀರಿಸ್ಬಿಡ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಹೌದು ಹೌದಮ್ಮ, ನೀನು ಎಲ್ಲ ಅದನ್ನು ನೋಡ್ಕೊಂಬಿಡು ಹೌದು ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಇನ್ನು ಅವಳಿಗೆ ಮನೋಜ್ ಕೆಲಸ ಬಿಟ್ಟಿದ್ದಾನೆ ಅನ್ನೋದು ಶಾಂತಿಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಅಷ್ಟರಲ್ಲೇ ಶಾಂತಿ ಅಂತ ಹೇಳ್ಕೊಂಡು ರಂಗನಾಥ್ ಕೂಡ ಬರ್ತಾರೆ. ಯಾಕ್ರಿ ಇಷ್ಟೊತ್ತು ಲೇಟು ಅಂತ ಹೇಳಿ ಕೇಳಿದಾಗ, ಹೌದು ಕಣೆ, ಯೂನಿಯನ್ ಆಫೀಸಲ್ಲೇ ಇದ್ಬಿಟ್ಟೆ, ತುಂಬಾ ಲೇಟ್ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಹೌದು, ಇತ್ತೀಚೆಗೆ ನೀವು ಆಫೀಸ್ನ ಮನೆಯೇ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ರೋಹಿಣಿ ಹೇಳ್ತಾ ಇರಬೇಕಾದ್ರೆ, ಹೌದಮ್ಮ ಹೌದು, ನಮ್ಮ ದುಡ್ಡು ಬರಬೇಕು ಅಂತಂದರೆ ಈಗ ಮೂರ್ನಾಲ್ಕು ತಿಂಗ್ಳಿಗೆ ಬರೋ ದುಡ್ಡನ್ನ ಈ ತಿಂಗಳಲ್ಲೇ ಬರೋ ರೀತಿ ಮಾಡ್ಕೊಂಡಿದ್ದೀನಿ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಕಣೆ, ಮಧ್ಯಾಹ್ನ ಅಡುಗೆ ಮಾಡಿರ್ಲಿಲ್ವಾ ನೀನು ಅಂತ ಕೇಳಿದಾಗ, ಹೌದು ರೀ ಮಾಡ್ಕೊಂಡಿದ್ದೆ, ಮಾಡಿದ್ವಿ ಉಂಡಿದ್ವಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಮನೆಗೆ ಯಾರಾದರೂ ಬರ್ತಾರೆ ಊಟಕ್ಕೆ ಇಡಬೇಕು ಅನ್ನೋದು ಗೊತ್ತಾಗಲ್ವಾ ಅಂತಂದಾಗ, ರೀ ಸೂರ್ಯ ಬರ್ತಾನೆ ಅನ್ನೋದು ನನಗೇನು ಗೊತ್ತು, ನಾನು ಸ್ವಲ್ಪ ಮಿಕ್ಕಿತ್ತು ಅದನ್ನೇ ಊಟ ಮಾಡಿ ಮಲ್ಕೊಂಬಿಟ್ಟೆ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಎಂತೋಳೆ ನೀನು, ಮಗ ದೊಡ್ಡ ದುಡ್ಕೊಂಡು ಆಚೆಯಿಂದ ಮನೆಗೆ ಬಂದರೆ ಊಟಕ್ಕಿಲ್ದಾಗ ಮಾಡಿರ್ತೀಯಲ್ಲ ನೀನು, ಎಂಥ ತಾಯಿನೇ ನೀನು, ಒಬ್ಳು ತಾಯಿನಾ ಅಂತ ಹೇಳಿ ರಂಗನಾಥ್ ಬೈತಾ ಇರ್ತಾರೆ. ಹಾಗೆ ಈ ಕಡೆ ಸೂರ್ಯನಿಗೆ ಕಾಲ್ ಮಾಡ್ತಾರೆ. ಸೂರ್ಯನು ಕೂಡ ರಿಸೀವ್ ಮಾಡ್ತಾನೆ. ಊಟ ಮಾಡ್ದಾರಪ್ಪ ಅಂತಂದಾಗ, ಹೌದಪ್ಪ ಸರಿಯಾಗಿ ಊಟ ಮಾಡಿದೆ, ಸೂಪರಾಗಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಪರವಾಗಿಲ್ಲ ಕಣೋ, ಹಂಗಾದ್ರೆ ಒಳ್ಳೆ ಹೋಟ್ಲಲ್ಲೇ ಊಟ ಮಾಡಿದ್ಯಾ ಅಂತ ಹೇಳಿ ರಂಗನಾಥ್ ಹೇಳ್ತಿರ್ಬೇಕಾದ್ರೆ, ಹೋಟ್ಲಲ್ಲ ಮೀನಾ ಮಾಡಿದ್ಲು, ಮೀನಾ ಕೈಯಲ್ಲಿ. ಓ ಹೌದಾ, ನೀನಾಗಿದ್ದರೆ ಅಲ್ಲಿದ್ಯಾ? ಹೌದಪ್ಪ ನಾನು ಅಲ್ಲೇ ಬಂದಿದ್ದೀನಿ, ನನಗೆ ಈ ಥರ ಊಟ ಇಲ್ಲ, ಹೊಟ್ಟೆ ಹಸಿತೆ ಅಂದೆ, ಮೀನಾ ಬೇರೆ ಬಾ ಮನೆಗೆ ಅಂದ್ಲು, ಬಂದುಬಿಟ್ಟೆ, ಊಟ ಮಾಡಿದೆ, ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೀನು ಊಟ ಮಾಡಿದೆ? ಹೌದಪ್ಪ ನಾನು ಊಟ ಮಾಡಿದೆ, ಚಿತ್ರಾನ್ನ ಹೊಡೆ ತಿಂದ್ಬಿಟ್ಟೆ ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾರೆ. ಸರಿ ರಾತ್ರಿಗೂ ಕೂಡ ಬರ್ತೀಯಾ ಬರೋಲ್ವೋ ಅಂತ ರಂಗನಾಥ್ ಕೇಳಿದಾಗ, ನೋಡೋಣಪ್ಪ, ಅಲ್ವಂದರೆ ಅದೇ ಉಪ್ಪಿಟ್ಟು ತಾನೆ, ಅದನ್ನ ಯಾರು ತಿಂತಾರೆ, ನೋಡೋಣ, ಇನ್ನು ಕೆಲಸನೂ ಏನೂ ಬಂದಿಲ್ಲ, ನಾನಿನ್ನೂ ಏನು ತೀರ್ಮಾನ ಮಾಡಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿಯಪ್ಪ ಆಯಿತು ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಇನ್ನು ಶಾಂತಿಗೆ ಏನ್ರಿ ಹೇಳ್ತಾ ಇದ್ದೀರಾ, ಅವ್ನು ಅಲ್ಲೇ ಇದ್ದಾನೆ, ಅಲ್ಲೇನು ಮಾಡ್ತಾ ಇದ್ದಾನೆ, ಅವ್ನು ಇಲ್ಲಿಗೆ ಬರಬೇಕು, ಆಷಾಢ ಅಂತ ಹೇಳಿ ಅಲ್ಲಿಗೆ ಕಳಿಸಿದ್ರೆ ಇವನು ಅಲ್ಲಿಗೆ ಹೋಗ್ತಾನ ಅಂತ ಹೇಳಿ ರೇಗ್ತಾ ಇರ್ತಾಳೆ. ಈ ಕಡೆ ಮನೋಜನು ಕೂಡ, ಹೌದು ನನ್ನ ಹೆಂಡತಿ ಅಮ್ಮನ ರೂಮ್ಗೆ ಹೋಗ್ತಾ ಇದ್ದಾರೆ, ನನಗೆ ತಡ್ಕೊಳ್ಳೋದಕ್ಕಾಗಲ್ಲ, ನನಗೆ ನನ್ನ ಹೆಂಡತಿ ನನ್ನ ರೂಮಲ್ಲಿರಬೇಕು ಅಂತ ಹೇಳಿ ಮನೋಜ ಹೇಳ್ತಾ ಇರ್ತಾನೆ.
ಮನೋಜ ನೀನು ಸಮಾಧಾನ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ಶಾಂತಿ ಸಮಾಧಾನ ಮಾಡಿಸಿ ಕೂರಿಸ್ತಾಳೆ. ಹಾಗೇನೆ ಏ ಏನೇ ನೀನು, ಮಗ ಆರಾಮಾಗಿದೆ ಅಂತೆ, ಮಲಕ್ಕೊಂಡು ನೋಡೋಣ ಬರ್ತೀನಿ ಬರಲ್ಲ ಅಂತ ಹೇಳಿದಾನೆ, ಆರಾಮಾಗಿ ಊಟ ಮಾಡ್ಕೊಂಡು ಇರಲಿ ಬಿಡೆ ಅಂತ ಹೇಳ್ಬಿಟ್ಟು ರಂಗನಾಥ್ ಈ ಕಡೆ ರೂಮ್ ಕಡೆಗೆ ಹೋಗ್ತಾರೆ. ಇನ್ನು ಶಾಂತಿ ತುಂಬಾ ಹುಡ್ಕೊಳ್ತಾ ಇರ್ತಾರೆ. ಮನೆಗೆ ನೋಡಿದ್ರೆ ಸೂರ್ಯನ ನೋಡಿಕೊಂಡು ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ ಮೀನಾ. ಅಲ್ಲಿಗೆ ಕನಕ ಬಂದ್ಬಿಟ್ಟು ಹೋ ನಿಂತ್ಕೊಂಡು ಸ್ಟ್ಯಾಂಡಿಂಗ್ ರೋಮ್ಯಾನ್ಸಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಯ್ಯೋ ಮಾತಾಡ್ಬಿಡ ಕಣೆ, ಮಲಗಿದ್ದಾರೆ ಮಲಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಅವ್ರ ಅಮ್ಮನೂ ಕೂಡ ಹಳಿಯಂದ್ರು ಎದ್ರೇನೆ ಅಂದ್ಕೊಂಡು ಬರ್ತಾರೆ. ಯಾಕಮ್ಮ ಎದ್ದೋಬೇಕು, ಅವ್ರು ಮಲಗಿದ್ದಾರೆ ಯಾಕೆ ಎದ್ದೋಬೇಕು, ಅಲ್ಲ ಕಣೆ ಅಕ್ಕಪಕ್ಕದವರೆಲ್ಲ ಈಗಲೇ ಆಷಾಢದಲ್ಲಿ ಹಳಿಯ ಮನೆಗೆ ಬಂದಿದ್ದಾನೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಅವ್ರ ಅಮ್ಮಗೆ ಗೊತ್ತಾದ್ರೆ ಅಷ್ಟೇ ಕಣೆ ಅಂತಂದಾಗ ಅವ್ರ ಅಮ್ಮ ಏನಿಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ, ಯಾಕಮ್ಮ ಈಗ ಆಡ್ತಾ ಇದೆಯಾ, ಎಷ್ಟೊತ್ತಿಗೆ ಹೋಗ್ತಾ ಇದ್ದಾರೋ ಹೋಗ್ತಾ ಇದ್ದಾರೋ ಅಂತ ಕಾಯ್ತಾ ಇದೆಯಲ್ಲ, ಅಳಿಯನ ಮನೆಯಿಂದ ಆಚೆ ಕಳ್ಸೋದ್ರಲ್ಲೇ ಇದೆಯಲ್ಲಮ್ಮ ನೀನು ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ ನನ್ನ ಟೆನ್ಷನು ನಿನಗೇನೇ ಅರ್ಥ ಆಗುತ್ತೆ, ಅವ್ರಿಗೆ ಗೊತ್ತಾಯಿತು ಅಂದರೆ ಅಷ್ಟೇ, ನಾನಂತೂ ಅವರಿಗೆ ಮಾತಾಡೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಕುಸುಮ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ ಆಗೋದೆಲ್ಲ ಏನೂ ಆಗೋದಿಲ್ಲ, ಸುಮ್ಮನೆ ಇರು ಅಮ್ಮ ಅಂತ ಹೇಳ್ಬಿಟ್ಟು ಅಮ್ಮನ್ನ ಸುಮ್ಮನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.